ಮಾಡಿದ್ದಾರೆ. ನನಗೂ ಒಂದು ಮಾತು ಸರಿಯಾಗಿ ಬರೋದು
ಅವ್ರಿಗೊಂದು ಆಸೆ ಇತ್ತು ನಾನು ಅವ್ರನ್ನ ಮಾತಾಡಿಸ್ಬೇಕು ಅಂತ. ಟಿ ವಿನಲ್ಲಿ ಮಾತಾಡ್ಸೋಕ್ಕಾಗಿರ್ಲಿಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ. ಈಗ ಮಾತಾಡಿಸ್ತೀರಾ ಅಂತ ಕೇಳಿದ್ರು. ಓ ಹಾಗೆ ಆಯಿತು ಅಂದ್ಬಿಟ್ಟು ಇಂಪ್ರಾಪ್ಚು ಏನೇನು ಅನ್ಸುತ್ತೆ ಮಾತಾಡ್ಸ್ತೀನಿ. ಓಕೆ, ಬಸವರಾಜ್ ದಿಂಡೂರ್ ಅವ್ರನ್ನ ನಾನು ನೈನ್ಟೀನ್ ನೈಂಟಿ ಸಿಕ್ಸಿಂದ ನೋಡ್ತಾ ಇದ್ದೀನಿ. ನಾನೊಂದು ಲೇಖನ ಬರ್ಕೊಟ್ಟೆ, ಜೀವನೋತ್ಸಾಹದ ಪ್ರತೀಕ ಬಸವರಾಜ್ ದಿಂಡೂರ್ ಅಂತ. ಜೆ ಪಿ, ಈ ಜೀವನೋತ್ಸಾಹ ನೀವು ಹೇಗಿದ್ರು ವರ್ಕ್ಶಾಪ್ ಪಿ ಎಸ್ ಎಲ್ ಮಾಡ್ತಾ ಇದ್ದೆ, ನಾನೊಂದು ಇನ್ನೂರು ವರ್ಕ್ಶಾಪ್ ಮಾಡಿದ್ದೀನಿ ಜೀವನೋತ್ಸಾಹ ಹೆಸರಲ್ಲಿ. ಯಾಕೆ ನನಗೆ ತೊಂಬತ್ತು ವರ್ಷದಿಂದ ನೂರ ಇಪ್ಪತ್ತ್ಮೂರು ವರ್ಷದವರೆಗೆ ಒಂದು ಇಪ್ಪತ್ತು ಜನ ಫ್ರೆಂಡ್ಸ್ ಇದ್ರು ನನಗೆ. ಅವ್ರನ್ನ ನೋಡಿದಾಗ ಅವರು ಏಯ್ಟೀನ್ ಟು ಫಾರ್ಟಿ ಥರ ಇದ್ರು. ನಮ್ಮ ಏಯ್ಟೀನ್ ಟು ಫಾರ್ಟಿ ಅವ್ರು ನೋಡಿದ್ರೆ ಎಬೌವ್ ನೈಂಟಿ ಥರ ಕಾಣಿಸ್ತಾ ಇದ್ರು. ಅದಕ್ಕೋಸ್ಕರ ಇಟ್ಟೆ. ಆಮೇಲೆ ಈ ಲೇಖನ ಕೇಳಿದಾಗ ಹೌದಲ್ಲ, ನನ್ನ ಜೀವನೋತ್ಸಾಹ ಅನ್ನೋ ಒಂದು ಪುಸ್ತಕ ಕೂಡ ಸಪ್ನಾ ಬುಕ್ ಹೌಸಲ್ಲಿ ಪಬ್ಲಿಷ್ ಆಗಿದೆ. ಸೊ ಇದು ಹೇಳಿದಾಗ ಇದೇ ಹೆಸರಿಟ್ರೆ ಹೇಗೆ ಅಂದರು. ಸಂತೋಷ, ಧಾರಾಳವಾಗಿ ಇಡಿ ಸರ್, ನೀವು ಅನದರ್ ನೇಮ್ ಫಾರ್ ಜೀವನೋತ್ಸಾಹ ಅಂದೆ. ಸೊ ನಾವು ಜೀವನೋತ್ಸಾಹದ ಪ್ರತೀಕ ಅಂತ ನಿಮಗೆ ಹೆಸರು ಕೊಟ್ಟಾಗ ನಾ ಹೇಳ್ದಾಗ ಹೇಗೆ ಅನಿಸ್ತು ಸರ್?
ತುಂಬ ಖುಷಿ ಆಯಿತು.
ಹ್ಮ್
ಅದಕ್ಕಿಂತ ಮತ್ತೆ ಸ್ವಲ್ಪ ಚೈತನ್ಯ ಬಂತು ನನಗೆ.
ಹ್ಮ್
ಹಳೆ ನೆನಪುಗಳು ಬಂದು ಚಂಬಿ ಪುರಾಣ ಹೇಳಿದ್ರಲ್ಲ, ಈಗ ನನ್ನ ವಯಸ್ಸು ನಾಲ್ಕರಿಂದ ಶುರುವಾಯಿತು, ಎಲ್ಲ ತಿರುಗಿ ಫ್ಲ್ಯಾಶ್ ಬ್ಯಾಕ್ ಬರ್ತಲ್ಲ, ಆ ಥರ ಬಂದ್ಬಿಡ್ತು.
ಹ್ಮ್ ಹ್ಮ್ ವಾ ವಾ ಸರ್, ನಾನು ಜೆ ಸಿ ಸಂಸ್ಥೆ ಸೇರಿದೆ, ನೀವು ಅದರ ಝೋನ್ ಪ್ರೆಸಿಡೆಂಟ್ ಆದ್ರಿ, ಮೇಡಮ್ಮು ಕೂಡ ಝೋನ್ ಪ್ರೆಸಿಡೆಂಟ್ ಆದರು. ಇಲ್ಲಿ ಝೋನ್ ಫೋರ್ಟೀನ್ ಅಂತ ಒಂದು ವಿಭಾಗ ಕರ್ನಾಟಕದಲ್ಲಿ ಇಬ್ಬರೂ ಕೂಡ ಅಧ್ಯಕ್ಷರಾಗಿದ್ದಾರೆ. ಈ ಜೆ ಸಿ ಸಂಸ್ಥೆ ಒಟ್ಟಾರೆ ನಿಮ್ಮ ಬದುಕಿನಲ್ಲಿ ಹೇಗೆ ಬದಲಾಯಿಸಿತು?
ಇವತ್ತು ನಾನು ಸಮಾಜದ ಒಂದು ಭಾಗವಾಗಿ ಗುರುತಿಸಿಕೊಂಡೆ. ಅದಕ್ಕೆ ಮೂಲ ಕಾರಣ ಜೆ ಸಿ ಸಂಸ್ಥೆ. ಜೆ ಸಿ ಸಂಸ್ಥೆ ಅಂದರೆ ನಾನು ಸೇರಿದ್ದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಇಳಕಲ್ನಲ್ಲಿ. ಅವತ್ತು ಕಾಲೇಜಿಗೆ ಹೋಗ್ತಾ ಇದ್ದೆ, ಡ್ರೈವರ್ ಬಂದಿದ್ದೆಲ್ಲ, ಟ್ರ್ಯಾಕ್ಟರ್ನ ಡ್ರೈವ್ ಮಾಡ್ಕೊಂಡು ಹೋದೆ. ಅಷ್ಟೊತ್ತಿಗೆ ಒಬ್ಬರು ಸರ್ ಸ್ವಲ್ಪ ತಡಿ ಅಂತಂದು, ಯಾಕಂದ್ರೆ ಸ್ವಲ್ಪ ಬ್ಯಾನರ್ ಕಟ್ಟಬೇಕು. ಯಾವ್ದು ಬ್ಯಾನರ್? ಜೆ ಸಿ ಸಂಸ್ಥೆ ಅದು ಅಂತ ತಿಳ್ಕೊಂಡು. ಹೌದಾ, ಏನು ಅಂತ ನೋಡಿದೆ, ಅಲ್ಲಿ ಬೋರ್ಡಲ್ಲಿ ಬರೀತು, ಜೀವನ ಪರ್ಯಂತ ನಿಮಗೆ ವ್ಯಕ್ತಿತ್ವ ವಿಕಸನ ವಿಕಸನದ ರಸಸ್ಥಾನ ಕೊಡತಂಥ ಸಂಸ್ಥೆ. ಅವತ್ತೇ ಸೇರಿಕೊಂಡೆ. ಅದರಿಂದ ಬೆಳೆದು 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 ಕರ್ನಾಟಕದ ಹದಿಮೂರು ಜನ ಮುಖ್ಯಮಂತ್ರಿಗಳು, ಭಾರತದ ಏಳು ಜನ ಪ್ರಧಾನಮಂತ್ರಿ ಜೊತೆ ಅಕ್ರಾಸ್ the table ಮಾತಾಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದು ಜೆ ಸಿ ಸಂಸ್ಥೆ.
ಇದರೊಳಗಡೆ ವಾಜಪೇಯಿ ಅವ್ರನ್ನ ಭೇಟಿ ಮಾಡಿದ ಸಂದರ್ಭ
ಎರಡು ಸಾವಿರದ ಮೂರು ಡಿಸೆಂಬರ್ ಹದಿನೇಳು ನಾವು ಎರಡುನೂರ ಮೂವತ್ತು ಮೂವತ್ತೊಂಬತ್ತು ಜನ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಒ ಬಿ ಸಿ ಕೊಡಬೇಕು, ನಮ್ಮ ಸಮುದಾಯಕ್ಕೆ ಟು ಎ ಕೊಡಬೇಕಂತ ಹೋಗಿದ್ವಿ. ಅವತ್ತು ರಾಣಿ ಚೆನ್ನಮ್ಮನ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು.
ಹ್ಮ್
ನೀವು ರಾಜ್ಯ ಸರ್ಕಾರ ತೊಗೊಂಬರ್ರಿ ಅಂತ ಹೇಳಿದ್ರು. ನನಗೆ ಇಮಿಡಿಯೇಟಾಗಿ ಹೊಡೆದಿದ್ದು, ಏನಾದರೂ ಮಾಡಬೇಕಲ್ಲ, ಇಷ್ಟೊಂದು ಜನ ಕರ್ಕೊಂಬಂದೀವಿ ಅಂತ ತಗೊಂಡು ಕೈನಲ್ಲಿ ಲೆಟರ್ ಬರೆದು ಕೊಟ್ವಿ. ಸರ್, ಚೆನ್ನಮ್ಮನ ಮೂರ್ತಿಯನ್ನು, ರಾಣಿ ಚೆನ್ನಮ್ಮನ ಮೂರ್ತಿಯನ್ನು ಪಾರ್ಲಿಮೆಂಟ್ ಆವರಣದಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ಹೇಳಿದ್ರು. ವಿದಿನ್ ನೋ ಟೈಮ್ ಮಾರ್ಕ್ ಹಾಕಿದರು.
ಹ್ಮ್
ಮಾರ್ಕ್ ಹಾಕಿ ಲಾಲ್ ಕೃಷ್ಣ ಅದ್ವಾನಿ ಉಪ ಪ್ರಧಾನಿ ಕಳಿಸ್ಕೊಟ್ರು. ಅದು ಸಂಬಂಧ ಹೆಂಗಿತ್ತಂದರೆ, ಅದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ನವೆಂಬರ್ ಒಂದನೇ ತಾರೀಕು ವಾಜಪೇಯಿ ಅವರು ಪೂರ್ಣ ಪ್ರಜ್ಞಾ ಇನ್ಸ್ಟಿಟ್ಯೂಟು ಉದ್ಘಾಟನೆ ಬಂದರು, ಸಂಶೋಧನಾ ಸಂಸ್ಥೆದು. ಅವತ್ತು ಬರಬೇಕಾದ್ರೆ ಒಂದು ಗಂಟೆ ಲೇಟಾಗಿ ಬಂದರು. ಅವಾಗ ಯಾರೋ ಚೀಟಿ ಕೊಟ್ಟವರು ಸಂಸ್ಥೆಯವರು, ಅದನ್ನು ತೊಗೊಂಡ್ಬಿಟ್ಟು ಹಿಂಗೆ ಓದ್ತಾ ಇರ್ಬೇಕು. ಅಷ್ಟೊತ್ತಿಗೆ ಒಬ್ಬ ಮೂರನೇ ಕ್ಲಾಸ್ ಓದ್ತಕ್ಕಂಥ ಹುಡುಗಿ, Mister Prime Minister, you are expert for expert extemporary speech and we are all of hungry, still want to no no. Vajpayee ಅವರು ಚಿಟ್ಟ ಕೆಳಗಿಟ್ಬಿಟ್ಟು thank you ಅಂತ ಹೇಳಿದರು. ಹೇಳಿಬಿಟ್ಟು ಭಾಷಣ ಮಾಡಿದರು. ಅದನ್ನು ಹೇಳಿದಂಥವರು ನಮ್ಮ ಮಗಳು ನವರ, nineteen ninety one nineteen ninety nine January November first.
ಹ್ಮ್ ಹ್ಮ್ ನೀವು ಹೇಳ್ತಾ ಇದ್ರಿ, ನೀವೇನೋ ಸಂಘಟನೆ ಮಾಡೋ ಸಂದರ್ಭದಲ್ಲಿ ಯಾವುದೋ ವ್ಯಕ್ತಿ ನಿಮ್ಮ ಪಾಡಿಗೆ ನೀವು ಫೋಟೋ ತೆಗೆಸ್ಕೊಳ್ಳಿ, ಆದ್ರೆ ನನ್ನ ಪಾಡಿಗೆ ನಾನು ಡೊನೇಟ್ ಮಾಡ್ತೀನಿ ಅಂತ ಹೋಗ್ತಾರಂತಲ್ಲ ಆ ಸಂದರ್ಭ.
ಈಗ ನೆನಪು ಬಂತು. ಎರಡು ಸಾವಿರದ ಎಂಟು ಪಂಚಮಸಾಲಿ ಪೀಠವನ್ನು ಶುರು ಮಾಡಿದ್ವಿ. ಐದು ಭಾಗದಿಂದ ಕೂಡಲ ಸಂಗಮ, ಉಳುವಿ ಹಾಗೂ ಮೈಸೂರು ಮತ್ತು ಕೊಡಗು, ಈ ಥರ ಐದು ರಥಯಾತ್ರೆ ಮಾಡಿಕೊಂಡು ಬರ್ತಾಯಿದ್ವಿ.
ಹ್ಮ್
ಅಲ್ಲಿ ಎಲ್ಲ ಕಡೆ ಫೋಟೋ ತೊಗೊಳ್ಳೋಕೆ ಇದು ಮಾಡಲಿಕ್ಕೆ ಹೋಗ್ತಾಯಿದ್ರು. ಎಲ್ಲ ನಾವು ಫೋಟೋ ಬೇಕು, ಅವಾಗಿನ್ನೂ ಅಷ್ಟೊಂದು ಸೆಲ್ಫಿ ಇರಲಿಲ್ಲ. ಒಬ್ಬ ಮನುಷ್ಯ ಆ ದೋತ್ರನ ಮೇಲೆ ಇಟ್ಕೊಂಡು ಬನಿಯನ್ ಬಂದು ಬಂದು ಸ್ವಲ್ಪ ಸರಿ ಇತ್ತು ಸರಿದ್ಬಿಟ್ಟು ಆ ಪೆಟ್ಟಿಗೆ ಇತ್ತಲ್ಲ ಕಾಣಿಕೆ ಪೆಟ್ಟಿಗೆ, ಐದುನೂರು ರೂಪಾಯಿ ನೋಟ್ ಹಾಕಿಬಿಟ್ಟು ನೀವು ಫೋಟೋ ತೆಗೆಸ್ಕೊಳ್ಳಿ ಅಂದರೆ ಸಮಾಜದಲ್ಲಿ ವ್ಯಕ್ತಿಗಳು ರೊಕ್ಕ ಕೊಡೋರಿದ್ದಾರೆ, ಫೋಟೋ ತೆಗೆದುಕೊಳ್ಳೋ ಇದ್ದಾರೆ. ಇದೊಂದು ಆಂದೋಲನ. ಆಂದೋಲನದಲ್ಲಿ ತುಪ್ಪ ಹಾಕ್ತಾರೆ, ಕಟ್ಟಿಗೆ ತೆಂಗಿನ ಕಟ್ಟಿಗೆ ಹಾಕ್ತಾರೆ, ಗಂಧದ ಕಟ್ಟಿಗೆ ಹಾಕ್ತಾರೆ, ಊದುಬತ್ತಿ ಹಾಕ್ತಾರೆ, ಲೋಬಾನ ಹಾಕ್ತಾರೆ. ಮತ್ತು ಉರಿ ಬಂದಾಗ ಹಳ್ಳು ಕಲ್ಲು ಮುಳ್ಳೆಲ್ಲ ಹಾಕ್ತಾರೆ. ಕೊನೆಗೆ ಉಳಿದು ಸುಗಂಧ.
ಆಂದೋಲನ ಇಷ್ಟೇ, ಅದನ್ನೇ ನಾವು ಕಲ್ತ್ಕೊಂಡಿದ್ದು ಜೀವನದಲ್ಲಿ.
ಹ್ಮ್ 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 ಈಗ ಕಂಠೀರವ ಸ್ಟೇಡಿಯಂ ಅಲ್ಲಿ ತಾವು ರೊಟ್ಟಿ ಕ್ರಾಂತಿ ಮಾಡಿದ್ರಿ. ನಾನು ಕ್ರಾಂತಿ ಅಂತಾನೆ ಕರೀತೇನೆ, ಯಾಕೆಂದ್ರೆ ರೊಟ್ಟಿ ಕ್ರಾಂತಿ ಆಗಿದ್ದಕ್ಕೇನೆ ಇವತ್ತು ಬೆಂಗಳೂರಿನಲ್ಲಿ ಇಷ್ಟೊಂದೆಲ್ಲ ಇರೋದು. ಆದ್ರೆ ಆ ಕಂಠೀರವ ಸ್ಟೇಡಿಯಂನ ತಗೊಳಕ್ಕೆ ಎಷ್ಟು ದುಡ್ಡು ಕೊಟ್ರಿ?
ಅವತ್ತು ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ಇದ್ದರು. ಪಟೇಲ್ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ನಮಗೆ ಕಂಠೀರವ ಸ್ಟೇಡಿಯಂ ಕೊಡ್ರಿ ಅಂತ ಕೇಳಿದ್ವಿ. ಅವಾಗಿನ ಕಾಲಕ್ಕೆ ಅದಕ್ಕೆ ನಾಲ್ಕು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ.
ಹ್ಮ್
ಏ ನಿಮ್ಗೇನು ಕೊಡಬೇಕು, ಅಲ್ಲಿ ದುಡ್ಡು ತುಂಬ್ರಿ ಕಟ್ಟಿ ಹೋಗಿದ್ವಿ. ಸರ್ ನಮ್ಮ ಸಂಸ್ಥೆಯಲ್ಲಿ ದುಡ್ಡಿಲ್ಲ, ದಯವಿಟ್ಟು ಕೊಡ್ರಿ ಅಂತ ತಗೊಂಡು. ಏ ಭಾಳ ಮಾತಾಡ್ತೀಯ ನೀನು, ಐದು ಕೋಟಿ ಎರಡು ಇದ್ದಲ್ಲಿ ಎಷ್ಟು ಮಾತಾಡ್ತೀಯ ಅಂತಂದ್ರು. ಹೌದ್ರಿ, ನಾನು ಐದು ಕೋಟಿ ಎರಡು ಇದ್ದೇನೆ, ನನ್ನ ಹಿಂದೆ ಮೂರು ಕೋಟಿ ಅದಾರ ಜನ ಉತ್ತರ ಕರ್ನಾಟಕದವರು, ಹದಿನಾಲ್ಕು ಜಿಲ್ಲೆ.
ಹ್ಮ್
ಅದು ಮೂರು ಕೋಟಿ ಎಷ್ಟಾಯ್ತು, ಐದು ಕೋಟಿ ಕೊಡ್ರಿ, ಹದಿನೈದು ಲಕ್ಷ ಹದಿನೈದು ಕೋಟಿ ಕೂಟ ಆಯ್ತು.
ಹ್ಮ್
ನಕ್ಬಿಟ್ರು ನಕ್ಬಿಟ್ಟು ಏ ಸೆಕ್ರೆಟರಿಗೆ ಫೋನ್ ತೊಗೊ ಅಂತ ಹೇಳಿದ್ರು. ಫೋನ್ ತೊಗೊಂಡ್ಬಿಟ್ಟು ಇದು ಖಾಲಿ ಇದೆ ನೋಡಿ ಕೇಳ ಅಂತ ಹೇಳಿದ್ರು. ಅವಾಗ I G P ಅವರು ಉಪಸದಳ ಹತ್ತು ನಿಮಿಷದಲ್ಲಿ ಖಾಲಿ ಐತೆ ಹೇಳಿ ಬರೆದ್ಬಿಟ್ರು, ಫ್ರೀಯಾಗಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದರ ಪರಿಣಾಮ ಅವತ್ತು S Nijalingappa, Ramakrishna Hegde, S R Bommai, B D Jatti ಇವರೆಲ್ಲ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಪರಿಣಾಮ ಇವತ್ತು ಎಂಟುನೂರ ಅರವತ್ತೆರಡು ರೊಟ್ಟಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ರೊಟ್ಟಿ ತಿಂದವರಿಗೆ ರೊಟ್ಟಿ ತಿಂದವರಿಗೆ ಒಂದು ತೊಲೆ ಬಂಗಾರ ಫ್ರೈ. ಒಂದು ಏನಾದರೂ ಮಾಡಬೇಕಂದ್ರೆ ಗುರಿ ಇಟ್ಕೋಬೇಕು, ಅದನ್ನು ಸಾಧಿಸಬೇಕು. ಸಿದ್ಧತೆ, ಬದ್ಧತೆ, ಸಾಧ್ಯತೆ ಇದ್ರೆ ಮಾತ್ರ ಇದು ಸಾಧ್ಯ.
ಯುವಕರನ್ನ ಸಂಘಟನೆಯಲ್ಲಿ ತೊಡಗಿಸೋದಕ್ಕೆ ಜೆ ಸಿನಲ್ಲಿ ಕಲಿತ ತರಬೇತಿಯನ್ನ ಅಸ್ತ್ರವನ್ನಾಗಿ ಮಾಡ್ಕೊಂಡ್ರಿ. ಈ ತರಬೇತಿಯ ಪವರ್, ತಾಕತ್ತು, ಅದನ್ನ ಹೇಳೋದಾದ್ರೆ ಹೇಗೆ ಹೇಳ್ತೀರಿ?
Training can change the life at any time. ನಾನು ಕಂಡು ಕಂಡುಕೊಂಡಿದ್ದೀನಿ. ಸಮುದಾಯದಲ್ಲಿ ಕನಿಷ್ಠ ಮೂವತ್ತೈದು ಲಕ್ಷ ಜನ ಯುವಕರು ಇದ್ದಾರೆ. ನಾನು ಆಲೋಚನೆ ಮಾಡಿದ್ದು ಇವರಿಗೊಂದು ತರಬೇತಿ ಶುರು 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 ಮಾಡಬೇಕು.
ಹ್ಮ್
ಹೇಗೆ ನಾನು ಆಲೋಚನೆ ಮಾಡೋದನ್ನು ಸಾವಿರ ಜನ ಏಕಕಾಲಕ್ಕೆ ಆಲೋಚನೆ ಮಾಡಬೇಕು. ನನ್ನ ಥಿಯರಿ ಇದು.
ಹ್ಮ್
ನಾ ಕುತ್ಕೋಬೇಕು, ನಾ ಮಾಡೋ ಕೆಲಸವನ್ನು ಸಾವಿರ ಜನ ಮಾಡಬೇಕು. ಈ ಥಿಯರಿಯನ್ನು ನಾನು ಕಲಿತ್ಕೊಂಡಿದ್ದು ಇದಕ್ಕೆ ಹೋಗಿದ್ದೆ ನಾನು ಇಟ್ಲಿಗೆ, ಅಲ್ಲಿ ಕಲಿತ್ಕೊಂಡಿದ್ದೆ.
ಹ್ಮ್
ಅದನ್ನು ಪುನರಾವರ್ತನೆ ಮಾಡಿಬಿಟ್ಟು ಯಶಿಗೆ ಅನೌನ್ಸ್ ಮಾಡಿಬಿಟ್ಟು ಯುವಕರಿಗೆ ಉತ್ಸಾಹ ಇರುತ್ತೆ, ಹಿರಿಯರಲ್ಲಿ ಅನುಭವ ಇರುತ್ತೆ, ಎರಡೂ ಮಿಶ್ರಣ ಮಾಡಿದರೆ ಏನಾದರೂ ಸಾಧಿಸ್ಬೋದು ಅಂತ ತಿಳ್ಕೊಂಡು ಅದು ಸಾಧ್ಯ ಆಯಿತು.
ಕೆಲವು ತಿಂಗಳುಗಳ ಹಿಂದೆ ಮೂರು ದಿನದ ಒಂದು ವರ್ಕ್ಶಾಪ್ ಮಾಡಿದ್ವಿ ದೇವನಹಳ್ಳಿ ಹತ್ರ, the school of ancient wisdom ಅಂತ. ನನ್ನ ಜೊತೆಗೆ ಸಹ ತರಬೇತುದಾರರಾಗಿರಿ ಅಂತ ಮೂರು ದಿನ ಅಲ್ಲಿ ಇರಿಸ್ಕೊಂಡು ಇದ್ರು. ಅಲ್ಲಿ ನೋಡಿದ್ರೆ ಪಾರ್ಟಿಸಿಪೆಂಟ್ಸು basavaraj dindur ಬಗ್ಗೆ ಒಂದೊಂದು ಪದ ಹೇಳ್ರಿ ಅಂದ್ರೆ ಅವ್ರು ಡಾಕ್ಯುಮೆಂಟ್ರಿಗೆ ಹಾಕ್ಬಿಟ್ಟಾರ. ಓಕೆ, ಆ ಪದ ನೆನ್ಸ್ಕೊಳ್ಳಿ ಸರ್, ನನ್ಗೇನೋ ಮರ್ತಾಗ್ಬಿಟ್ಟಿದೆ ಸ್ವಲ್ಪ. ಏನೇನು ಒಂದೊಂದು ಪದ ಹೇಳ್ಯಾರ ನಮ್ಮ ಪಾರ್ಟಿಸಿಪೆಂಟ್ಸ್ ಇವ್ರ ಬಗ್ಗೆ.
ಅದು ನೀವೇ ಹೇಳಿದ್ರೆ ಒಳ್ಳೇದು.
ಅಂದ್ರೆ ನೀವೇನೇನು ಅವ್ರ ಬಗ್ಗೆ ಹೇಳ್ಬೋದು ಅದೆಲ್ಲ ಹೇಳ್ಬಿಟ್ರು. ಅಂದ್ರೆ ಒಂದು ಅದ್ಭುತ ಶಕ್ತಿ, ಅಪರೂಪದ ವ್ಯಕ್ತಿ, ತುಂಬಾ ಹುಮ್ಮಸ್ಸಿರೋರು, ಉತ್ಸಾಹ ಇರೋರು, ಈ ರೀತಿಯ ಮಾತುಗಳನ್ನ ಅವತ್ತು ಹೇಳಿದ್ರು. ಎಕ್ಸಾಕ್ಟ್ ಪದಗಳು ಅದೇ ಮರ್ತೋಯ್ತು. ಅದರಿಂದ ಇನ್ನೆರಡು ನಾನೇನ್ ಬಿಟ್ಟೆ?
ನೀವು ಬಿಟ್ಟಿದ್ದು ನಡೆದಾಡುವ ಕಂಪ್ಯೂಟರ್,
ಹಾ ಹಾ ಓಕೆ, ಹಾ
ಹಾ ನೋಡಿ, ಕರೆಕ್ಟ್.
ವಿಶ್ವಕೋಶ, ಸಕಲ ಕಲಾವಲ್ಲಭ, ಜಾನಪದ ಹಾಡುಗಾರ,
ಹಾ ಅದ್ಯಾಕೆ ಹೇಳ್ದೆ ಗೊತ್ತಾ, ನಮ್ಮ ತ್ರೀ ಡೇಸ್ ಇದ್ದ ಪಾರ್ಟಿಸಿಪೆಂಟ್ಸು ಇವರಿಗೆ ಕೊಟ್ಟ ಬಿರುದುಗಳು.
ಪತ್ರಿಕಾ.
ಅದೊಂದು ವಿಡಿಯೋ ಮಾಡಿದ್ದೆ ನಾನು, ಅದನ್ನ ಇವ್ರು ಡಾಕ್ಯುಮೆಂಟ್ರಿ ತಗೊಂಬಿಡಲ್ಲ ಕೊನೆಗೆ. ಅದಕ್ಕೆ ಎರಡು ವರ್ಷ ಆಯ್ತಾ?
ಎರಡು ಎರಡು ವರ್ಷ ಆಯಿತು.
ಓಕೆ ಓಕೆ. ಅದಾದ್ಮೇಲೆ ಇನ್ನೊಂದ್ಸರಿ ಒಂದ್ ದಿನಕ್ಕೆ ಮಾತ್ರ ಬಂದರು. ಬಟ್ ನನಗೆ ತುಂಬಾ ಖುಷಿ ಆಯಿತು. ಆದ್ರೆ ನಮ್ಮೆಲ್ಲರಿಗೂ ಸಿಗದೆ ಇರೋದೊಂದು ಅವಕಾಶ ಸಿಕ್ಕಿದೆ. ಅದೇನು ಅಂದ್ರೆ, ಇವರು ಸತ್ತ ಸುದ್ದಿಯನ್ನ ಇವರೇ ಕೇಳಿಸ್ಕೊಳ್ಳೋದು. ನಿಮ್ ಜಾಸ್ತಿ ಜನಕ್ಕೆ ಗೊತ್ತಿಲ್ಲಲ್ಲ, ಕೋಮಾಗ ಹೋಗಿದ್ರು. ಟಿವಿನಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ಬಸವರಾಜ್ ದಿಂಡೂರವರು ಇನ್ನಿಲ್ಲ ಅಂತ. ಇವರು ಯಾರಿಗೂ ಹೇಳಕ್ಕಾಯ್ತಾ ಇಲ್ಲ, ಕೇಳಿಸ್ಕೊತಾ ಇಲ್ಲ. ಯಾವನ್ನ ನೋಡ್ಕೊಂಬಂದಾಗ ಹೇಗೆ ಅನ್ನಿಸ್ತು ಆ ಸನ್ನಿವೇಶ?
ಅದು ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಹದಿನೈದು ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲಲ್ಲಿ ಮರಣಶೈಲಿ ಇದ್ದೆ. ಸ್ವಲ್ಪ ಹೊತ್ತು ನೋಡಿಬಿಟ್ಟು ಡಾಕ್ಟ್ರು ಇನ್ನೇನು ಉಳಿದಿಲ್ಲ ಅಂತ ತಿಳ್ಕೊಂಡು ಹೇಳಿಬಿಟ್ಟು ಆಂಬುಲೆನ್ಸ್ ಬಂದಿತ್ತು. ಅರವತ್ತು ಎಪ್ಪತ್ತು ಜನ ಸೇರಿದರು ಸೇರಿದ್ರು ಸ್ಟ್ರೆಚರ್ನಲ್ಲಿ ಹಾಕ್ಕೊಂಡು ಇನ್ನೇನು ಒಳಗಡೆ ಹೋಗಬೇಕು.
ಹ್ಮ್ ಹ್ಮ್
ಹೋಗಿದ್ರೆ ಹರೋ ಹರ ನಿಮ್ಮ ಫೋಟೋ
ಎಷ್ಟೋ ಸರಿ ಆಗುತ್ತೆ.
ನಿಮಗೆ ಚಲಾಟ, ನನ್ನ ಪ್ರಾಣ ಅಂತ ಸ್ವಲ್ಪ ಕಾಲು ಅಲ್ಗಾಡಿಸಂತೆ ಒಳಗೆ ತೊಗೊಂಡೋದ್ರು.
ಹಾ.
ಐಶುನ ಇಟ್ಟರು. ಅಷ್ಟೊತ್ತಿಗೆ ಭಾಳ ಜನ ನಿರಾಸರಾಗಿ ಹೋಗ್ಬಿಟ್ರು. ಯಾಕಂದರೆ ಮಣ್ಣು ಹಾಕಿ ಹೋಗ್ಬೇಕಂತ ಬಂದವರು ಮುಂದೆ ಹೋಗ್ಬೇಕಾಗ್ತದೆ.
ಆ, ಇಲ್ಲ, ಯಾರು ಆ ಥರ ಅಂದ್ಕೊಳ್ಳಲ್ಲ. ಯಾಕೆಂದ್ರೆ ಬೇರೆಯವ್ರ ಬಗ್ಗೆ ಅನ್ಕೊಳ್ಳೋರು ನಾವು.
ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಈಗ ವಾಟ್ಸಪ್ ಕಾಲ ಭಾಳ ಫಾಸ್ಟು.
ಹಾ ಹಾ
ಒಂದು ಹತ್ತೆರಡನೇ ತಾಲೂಕಿನಲ್ಲಿ ಇಷ್ಟು ಹಿಂಗೆ ವಯಸ್ಸಿನಾಗ ಹಿಂಗೆ ಆಗಬಾರ್ದಾಗಿತ್ತು, ಫೋಟೋ ಇಟ್ಟು ಹಾರ ಹಾಕಿ ಮಾಡಿದರು. ಇದು ಸಾವಿನ ಮನೆ ಕದವನ್ನು ತಟ್ಟಿ ಬಂದಿದ್ದೇನೆ. ವೇಟಿಂಗ್ ಲಿಸ್ಟ್ ನಂಬರ್ ಒನ್ ಕನ್ಫರ್ಮ್ ಆಗಲಿಲ್ಲ. ಯಮಧರ್ಮ ಬಂದ, ಏ ನೀನು ಇನ್ನೂ ಕೆಲಸ ಮಾಡಿಲ್ಲ, ಸುಮ್ಮನೆ ಹೊಂಟಿದಿ, ಕೆಲಸ ಮಾಡುವ ಹೋಗಂತ ಬಂದಿರ್ಬೋದು. ನನಗೆ ಅವತ್ತು ಅನಿಸಿದ್ದು, ಜೀವನ ಅನ್ನೋದು ಹುಲ್ಲು ಕಡ್ಡಿ ಅಲ್ಗಾಡ್ಬೇಕಂದ್ರೆ ದೇವರ ಆಜ್ಞೆ ಬೇಕು.
ಹಾ.
ಅದು ಇಲ್ಲದೆ ಇದ್ರೆ ಯಾವುದೂ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳೋದು.
ದೇವರಲ್ಲಿ ವಿಶ್ವಾಸವು ಮಾನವ ಜೀವನಕ್ಕೆ ಅರ್ಥವನ್ನು, ಉದ್ದೇಶವನ್ನು ನೀಡುತ್ತದೆ.
ಕೊಪ್ಪಳಕ್ಕೆ ಹೋಗಿದ್ದೆ, ನಿಮ್ಮ ಜೊತೆ ಬರ್ತಾ ಬಂದೆ. ಆ ಒಂದು ಆಡಿಟೋರಿಯಂನಲ್ಲಿ ಜನರು, ಸ್ವಾಮೀಜಿಗಳು ಎಲ್ಲರನ್ನು ನೋಡ್ತಾ ಇದ್ರೆ ಅಲ್ಲಿ ಎಲ್ಲ ಬಂದಿರೋರ್ಗೆ ಏನು ಉತ್ಸಾಹ ಅಂದ್ರೆ ಎಲ್ಲರೂ ಶಾಲು ಹಾರ ಹಿಡ್ಕೊಂಬಂದಾರೆ. ಸುಮಾರು ಒಂದ್ ಸಾವಿರ ಜನ ಬಂದಿದ್ರೆ ಅಟ್ಲೀಸ್ಟ್ ಒಂದು ಏಳ್ನೂರು ಎಂಟ್ನೂರು ಶಾಲು. ಆ ಯಾರಾದ್ರೂ ಸೈಡಿಗೆ ತಗೊಂಡಾಗ ಅಂಗಡಿಗೆ ಅಷ್ಟು ನಾನು ಕಣ್ಣಾರೆ ವಿಟ್ನೆಸ್ ಮಾಡಿದ್ದೀನಿ. ಯಾಕೆಂದ್ರೆ ನನಗೆ ಸ್ಟೇಜ್ ಮೇಲೆ ಚಾನ್ಸ್ ಸಿಗ್ಲಿಲ್ಲ. ಅದು ಆಕ್ಚುಲಿ ಅವತ್ತು ಮಾಡೋಕ್ಕಾಗಿಲ್ಲ ಅಂತ ಇಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ನಿಮ್ಗೆ ಅದು ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೇನೆ. ಅವತ್ತು ಅಂದ್ರೆ ಎಲ್ಲಿವರೆಗೆ ಅಂದ್ರೆ ಬಂದವ್ರಿಗೆಲ್ಲ ನಾವೊಂದು ಫೋಟೋ ತೆಗೆಸ್ಕೋಬೇಕು dindur ಹತ್ರ, ನಾವು ಸನ್ಮಾನ ಮಾಡಬೇಕು ಅಂದ್ರೆ ಒಂದು ಅದೊಂದು ಹಬ್ಬದ ರೀತಿಯಲ್ಲಿ ನಾನು ಆ ವಾತಾವರಣವನ್ನು ನೋಡಿದೆ. ಆ ಆ ವಾತಾವರಣದಲ್ಲಿ ನೀವೇ ಕೇಂದ್ರ ಬಿಂದು ಆಗಿದ್ರಿ. ಫಿಲಂ ಸ್ಟಾರ್ನು ಹಿಂಗ್ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ, ನೀವು ಸ್ಟಾರ್ ಆದ್ರಿ. ಈಗ ನಿಮ್ ಕಂಡ್ರೆ ನಮ್ಗೊಂದ್ ಸ್ವಲ್ಪ ಹೊಟ್ಟೆ ಕಿಚ್ಚು ಅನ್ಸುತ್ತೆ. ಎಲ್ಲಿ ಸುಮಾರು ಜನಕ್ಕೆ ಹಂಗಂತ ಇದ್ರೆ ಬೇಜಾರಾಗುತ್ತಾ ಇಲ್ವಾ? ನೀವೇ ಅವತ್ತು ಹೇಗೆ ಅನುಭವಿಸಿದ್ರಿ?
ನನಗನ್ಸಿದ್ದು
ಹಾ
ಇಷ್ಟೊಂದು ಜನರ ಪ್ರೀತಿ, ಅವರ ಅಭಿಮಾನದ ಹೂಮಳೆಯಲ್ಲಿ ತೊಯ್ದು ತಪ್ಪಡಿಯಾಗಿದ್ದೆ.
ಹ್ಮ್
ಮಾತುಗಳು ಹೃದಯ ತುಂಬ ಬಂದಾಗ ಮಾತುಗಳು ಮೌನವಾಗಿದ್ದವು, ಉತ್ತರ ಕೊಡಲಿಕ್ಕಾಗಲಿಲ್ಲ. ಆದರೆ ಇಷ್ಟೊಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಏನು ಕೊಡಬಲ್ಲೆ? ನನಗೊಂದು ನೆನಪಿಗೆ ಬಂತು. ಅದು ಜೂನ್ ಹನ್ನೊಂದನೇ ತಾರೀಕು ಎರಡು ಸಾವಿರದ ಹನ್ನೆರಡು, ನಮ್ಮ ತಾಯಿ ತೀರ್ಕೊಂಡ ಅಂತ್ಯ ಸಂಸ್ಕಾರ ದಿವಸ. ಅಂತ್ಯ ಸಂಸ್ಕಾರ ಮಾಡಬೇಕಾದ್ರೆ ಕೊನೆಯ ಹೂವು ಹಾಕಿಬಿಟ್ಟು ಕೈನಲ್ಲಿ ಕಾಯಿ ಕರ್ಪೂರ ಇಟ್ಕೊಂಡು ಮಂಗಳಾರತಿ ಮಾಡಿಬಿಟ್ಟು ನನಗೇನೋ ಒಂದು ತಾಯಿನ ಮೈನೇ ಬಂದಂಗಾಯ್ತು.
ಹ್ಮ್ ಹ್ಮ್
ಬಂದ ಏನು ಹೇಳಿದೆ, ನನ್ನ ಜೀವನ ಇರುವವರೆಗೂ ನಾನು ಸಮಾಜ ಸೇವೆಯಲ್ಲಿ ಮುಂದುವರಿತೀನಿ ಅಂತ ತಿಳ್ಕೊಂಡು, ಅದಕ್ಕೆ ಜನ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ ಅಂತ ತಿಳ್ಕೊಂಡು ನನಗನ್ನಿಸ್ತು.
ಹ್ಮ್ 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 ಆಯ್ತು, ಅಲ್ಲಿಂದ ಬಂದು ಈ ಜೀವನೋತ್ಸಾಹ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ. ಈ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿಯವರೆಲ್ಲ ಇಲ್ಲೆಲ್ಲ ಸೇರ್ಬಿಟ್ಟು ಒಂದ್ ಸಾಯಂಕಾಲ ನಿಮ್ಗೋಸ್ಕರ ಬಂದಾರೆ. ಇವ್ರಿಗೆಲ್ಲ ಏನು, ಇವ್ರನ್ನೆಲ್ಲ ನೋಡಿದ್ರೆ ಏನು ಅನ್ನಿಸ್ತಾ ಇದೆ?
ಹೃದಯ ಪ್ರಪಾತದಿಂ ಭಾವ ಪ್ರಪಾತಕ್ಕೆ ಜಲಪಾತದಿ ತರದಿ ಸ್ಪರ್ಶಿಸಿದೆ ರಸಧ್ವನಿ. ಏನು ಹೇಳಿ ಈ ಅಭಿಮಾನಕ್ಕೆ? ಅದಕ್ಕೆ ಹೇಳಿದ್ದು ನನಗೆ ಪಂಪನ ಮಾತು ನೆನಪಾಗತ್ತೆ. ಜಾಗದ ಭೋಗದ ಅಕ್ಕರದ ಗೇಯದ ಗೋಟೆಯ ಅಲಂಕೃತ ನಿಂಪುಗಳಿಗೆ ಆಗರವಾದ ಮಾನ್ಯತರೆ ಮಾನ್ಯ ಸಂತರವಾಗಿ ಮೇನ್ ಕೋಗಿಲೆಯಾಗಿ ಮರಿದುಂಬೆಯಾಗಿ ಹುಟ್ಟುವುದು ಬನವಾಸಿ ದೇಶಗಳು ಅಂತ ಹೇಳಿದಾರಲ್ಲ, ಅದು ಪಂಪ ಅದು ನೋಡಿದ್ದಿಲ್ಲ.
ಹ್ಮ್
ಇದು ಮಿನಿ ಇಂಡಿಯಾ, ಎರಡು ಸಾವಿರ ಪ್ಲಾಟು, ಹತ್ತು ಸಾವಿರ ಜನ, ವಿವಿಧ ಭಾಷೆ, ವಿವಿಧ ಜಾತಿ ಎಲ್ಲರೂ ಕೂಡಿಕೊಂಡು ಇಲ್ಲಿ ಗಣಪತಿ ಹಬ್ಬ ಆಚರಣೆ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ಎಲ್ಲ ಬಸವ ಜಯಂತಿ ಮಾಡ್ತೀವಿ, ರೊಟ್ಟಿ ಪಂಚಮಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಇಂಥ ಜಾಗದಲ್ಲಿ ಕುಂತೀವಲ್ಲ ನಾವು, ನಾನೇ ಧನ್ಯ ಅಂತ ಅನಿಸ್ಬಿಡ್ತು.
ಹ್ಮ್
ಮತ್ತು ಜೀವನ ಉತ್ಸಾಹ ಎಲ್ಲ ಎಲ್ಲ
ಈಗ ನಿಮ್ ಜೊತೆ ನಾವು ಕೂಡ ಧನ್ಯ ಆದ್ವಿ ಇವ್ರ ಜೊತೆ ಎಲ್ಲ ಇರೋದಕ್ಕೆ. ನಾನು ಕೂಡ ಬಸವರಾಜ್ ದಿಂಡೂರ್ ಅವ್ರನ್ನ ನೈನ್ಟೀನ್ ನೈನ್ಟಿ ಸಿಕ್ಸ್ ಇಂದ ನೋಡ್ಕೊಂಡು ಬಂದೀನಿ. ಆಗ ಜೆ ಸಿ ಸಂಸ್ಥೆಯಿಂದ ನೋಡಿರೋದು, ಇವರು ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿದ್ದಾಗ. ಈಗ ಏನು ಇವರ ಉತ್ಸಾಹ ಇದೆ, ಆಗ at least twenty five times ಜಾಸ್ತಿ ಇತ್ತು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಟ್ವೆಂಟಿ ಫೈವ್ ಟೈಮ್ಸ್ ಅಂದ್ರೆ ಮಾತಾಡಿದ್ರೆ ಈಗ ವಾಯ್ಸ್ ಏನಿದೆ ಅದು ಮೈಕ್ ಇಲ್ದಲೆ ಈಗ ಮಾತಾಡಿದ್ರಲ್ಲ ಸರ್, ಹಾಗೆ ಅಷ್ಟು ಜೋರಾಗಿ ವಾಗ್ಜರಿ ಅಷ್ಟು ಜೋರಾಗಿತ್ತು. ಆದರೆ ಅಷ್ಟಿಲ್ಲದಿದ್ದರೂ ಇಷ್ಟ ಆದರೂ ಇದ್ದಾರೆ ನಮ್ಮ ಜೊತೆ ಅನ್ನೋದೇ ನಮ್ಗೆ ಒಂದು ತುಂಬಾ ಸಂತೋಷದ ವಿಷಯ. ಅವರೇ ಹೇಳಿದಾಗೆ ನೂರು ಕಾಲ ಬಾಳ್ಬೇಕು. ಏನಿಲ್ಲ, ಇವ್ರು ಸುಮ್ಮನೆ ಇದ್ರು ಬರೀ ಫೋನಲ್ಲೇ ಅವ್ರ ಇವ್ರ ಜೊತೆ ಮಾತಾಡ್ಕೊಂಡಿದ್ರು ಸಮಾಜದ ಹಿತಾಸಕ್ತಿಯನ್ನ, ಆ ನಮ್ಮ ಒಟ್ಟಾರೆ ಆ ಒಂದು ಏನು ಏನಂತಾರೆ ಜನರ ಮಿಡಿತವನ್ನ ಅರಿತು ಯಾವ ಸಂದರ್ಭದಲ್ಲಿ ಯಾರಿಗೆ ಏನು ಹೇಳಬೇಕೋ ಅಧಿಕಾರಯುತವಾದ ವಾಣಿಯಲ್ಲಿ ಮಾತನಾಡೋದಕ್ಕೆ ಇಂಥವ್ರಿಗೆ ಮಾತ್ರ ತಾಕತ್ತಿರೋದು. ಅಭಿನಂದನೆ ಮಾಡಬೇಕು. So the other side of Dindur, very jovial ಹಾಡುಗಾರ, ಅದರಲ್ಲೂ ಹಳೆ ಫಿಲಮ್ ಹಾಡಂದ್ರೆ ಇಷ್ಟ. ಅದ್ರಲ್ಲಿ ನಮ್ಮ ಜೊತೆ ಯಾವ ಹಾಡು ಹಾಡ್ತೀರಿ ಈಗ?
ಯಾರು ನಿಮಗೆ ಮೆಚ್ಚುಗೆ ಹೀರೋ ಯಾರು, ಹೀರೋಯಿನ್ ಯಾರು?
ಬರುತ್ತೆ ಬರುತ್ತೆ ಬರುತ್ತೆ.
ನೀವೆಲ್ಲ ಹಾಡ್ಬೇಕು, ನಾನು ಹಾಡ್ತೇನೆ. ಒಲವೇ ಜೀವನ ಸಾಕಾಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಧುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ ದುಂಬಿಯ ಹಾಡಿನ ಜೇಕಾರದಲ್ಲೋ, ಧುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ ದುಂಬಿಯ ಹಾಡಿನ ಜೇಕಾರದಲ್ಲೂ, ತುಂಬಿದೆ ಹೊಮ್ಮಿದೆ ಜೀವನ ಉತ್ಸಾಹ, ತುಂಬಿದೆ ಹೊಮ್ಮಿದೆ ಜೀವನ ಉತ್ಸಾಹ, ಒಲವೇ ಸಾಕಾಕಾರ, ಒಲವೇ ಜೀವನ ಸಾಕಾಕಾರ, ಸಾಕಾಕಾರ, ಸಾಕಾಕಾರ.
ಆ ವಾ ಗ್ರೇಟ್, ಎಲ್ಲರೂ ಹಾಡಿ. ಸ್ನೇಹವೆಂದರೆ ಸ್ನೇಹವೆಂದರೆ
ಎಂಬುದೇ ಅಂದರೆ ಚೇನವೆಂಬುದು ಚಿನ್ನದ ಕಲ್ಲು, ಅರಿತರೆ ಆಭರಣ, ಮರೆತರೆ ಕಲ್ಲು. ಇದು ಅರಿಯದ ಮುನ್ನ ಸ್ನೇಹ ಬೆಳೆಸಬೇಡಿ, ಬೆಳೆಸಿದ ಮೇಲೆ ಬಿಡಬೇಡಿ, ಬಿಟ್ಟರೆ ಅದು ಸುಟ್ಟ ಗಾಯದ ಮೇಲೆ ಉಪ್ಪದಂತೆ.
ನನ್ಗೇನ್ ಡೌಟ್ ಅಂದ್ರೆ, ಸ್ನೇಹಲತಾ ಅವ್ರನ್ನ ಮದ್ವೆ ಆಗಿದ್ದಕ್ಕೆ ಇಂಡೈರೆಕ್ಟ್ ಆಗಿ ಸ್ನೇಹ ಇದ್ರ ಮೇಲೆ ಇಷ್ಟ ಆಯ್ತು ಹಾಡು, ಅಥವಾ ಅವ್ರ ಮದ್ವೆ ಈ ಹಾಡು ಬರದ ಹೇಳ್ಬಿಡಿ.
ನಿಮಗೊಂದು ನಿಮಗೊಂದು ಸತ್ಯ ಹೇಳ್ಬೇಕು ನಾನು. ನಾನು ಎಲ್ಲೇ ಭಾಷಣ ಮಾಡಿ ಬಂದರೂ ಫಸ್ಟ್ ಕಾಮೆಂಟೇಟ್ರು ನಮ್ಮ ಶ್ರೀಮತಿಯವರು. ನೀವು ಹಿಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು, ಇದು ಸರಿ ಇತ್ತು, ಸರಿ ಇಲ್ಲ.
ಓಕೆ.
ಅದು ದೊಡ್ಡ ಶಕ್ತಿ ನನಗೆ.
ಹ್ಮ್
ನನಗನ್ಸಿದ್ದು ಜೀವನದಲ್ಲಿ ಮಾತೆ ಶಕ್ತಿದಾತೆ, ಮಡದಿ ಸ್ಫೂರ್ತಿದಾತೆ. ಶ್ರೀನಿವಾಸ ಸ್ಫೂರ್ತಿ,
ಆ ಸ್ಫೂರ್ತಿದಾತೆ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಇಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ ಅನೇಕ ಚಾನೆಲ್ಗಳಲ್ಲಿ ಆಕೆ ಹರಟೆ ಕಾರ್ಯಕ್ರಮಗಳಲ್ಲಿ ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ, ಮಾತಾಡ್ತಾರೆ. ಅವ್ರದ್ದು ಒಂದ್ಸರಿ ಮಾತಾಡಿಸಿ ಉಪನ್ಯಾಸ ಮಾಡಿ ನೀವು ನಕ್ಕು ನಲೀರಿ ಅಂತ ಒಂದು ಸಲಹೆ ಕೊಡ್ತಾ ಇದ್ದೇನೆ ಸ್ನೇಹಲತಾ ಅವ್ರಿಗೆ. ಯಾಕೆಂದ್ರೆ ಹಿಂದಿನ ಶಕ್ತಿ ಅಂತ ಹೇಳಿದ್ದಾರೆ, ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಶಕ್ತಿನೂ ಅವರೇ. ಅವ್ರಿಗೊಂದ್ಸರಿ ಚಪ್ಪಾಳೆ ಹೊಡ್ರಿ. ಆತ್ಮೀಯರೇ, ನನ್ಗನ್ನಿಸ್ತಾ ಇದೆ ನಿಮ್ಮೆಲ್ಲರ ಒಂದು ಹಾರೈಕೆ, ಈ ಅವರ ಒಂದು ಹಿತೈಷಿಗಳಾಗಿ ನೀವಿರೋದು. ಫಾರ್ ಎಕ್ಸಾಂಪಲ್, ಒಂದು ದಿನ ಅವರು ಊರಲ್ಲಿ ಇರಲಿಲ್ಲ, ಅಪಾರ್ಟ್ಮೆಂಟಿಗೆ ನೋಡಕ್ ಬಂದಿದ್ದೆ. ಆವಾಗ ಒಂದು ಮಾತು ಹೇಳಿದ್ರು, ಜೆಪಿ ಇಲ್ಲೊಂದು ಕ್ಯಾಂಟೀನ್ ಇದೆ, ಅಲ್ಲಿ ತಿಂತೇನೆ, ಇಲ್ಲದೆ ಇದ್ರೆ ನನ್ಗೇನಾಗಿದೆ ಅಂದ್ರೆ ಎಷ್ಟೊಂದು ಮನೆಗಳಿದೆ, ಎಷ್ಟೊಂದು ಮನೆಯವ್ರು ಕರೀತಾರೆ, ಎಷ್ಟೋ ಸರಿ ಕ್ಯಾಂಟೀನ್ಗೆ ಹೋಗೋ ಪ್ರಮೇಯನೇ ಬರಲ್ಲ, ನನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ. ನನಗೆ ನಿಮ್ಮ ಬಗ್ಗೆ ತುಂಬಾ ಅಭಿಮಾನ ಆಯ್ತು ಅವತ್ತು, ಖುಷಿ ಆಯ್ತು. ಸೀರಿಯಸ್ಲಿ ಅಂತ ಹೇಳಿ ಆ ರೀತಿಯ ಒಂದು ಭಾವನೆನ ನಾವೆಲ್ಲ ಇದ್ದೀವಿ ಅನ್ನೋದನ್ನ ಮನೆಯಲ್ಲಿ ವೈಫ್ ಇಲ್ಲದೆ ಇದ್ರು ಕೊಟ್ಟಿದ್ದೀರಲ್ಲ, ನಿಮ್ಮೆಲ್ರಿಗೂ I want to thank. ಯಾಕೆಂದ್ರೆ ಸುಮಾರು ಅಪಾರ್ಟ್ಮೆಂಟ್ಗಳಲ್ಲಿ ನೋಡ್ತಾ ಇದ್ದೇನೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಅಕ್ಕಪಕ್ಕದ ಮನೆಯವ್ರನ್ನ ನೋಡಕ್ ಆಗ್ತಾ ಇಲ್ಲ, ಅಂಥವ್ರದ್ದೆಲ್ಲ ನಾನು ವಾತಾವರಣ ನೋಡಿದ್ದೀನಿ.
ಇಲ್ಲಿ ಆ ಥರ ಇದೆ.
ಅಂತ ಒಂದು ಅಪಾರ್ಟ್ಮೆಂಟ್ ಅಲ್ಲೂ ಇದ್ದೀನಿ, ಅದರಿಂದ ಅನುಭವ ಜಾಸ್ತಿ ಹೇಳ್ತಾ ಇದ್ದೀನಿ.
ಎಕ್ಸೆಪ್ಷನ್.
ಅಂದ್ರೆ ಬರೀ ಐವತ್ತು ಮನೆ ಇರೋದಿದ್ರು ಐವತ್ತು ದಿಕ್ಕಿಗೆ ಜನ ಇದ್ದಾರೆ. ಆದ್ರೆ ನಿಮ್ಮಲ್ಲಿ ಈ ಒಂದು ಸಂತೋಷ, ಖುಷಿ, ಆ ಮುಗುಳ್ನಗೆ ಎಲ್ಲ ಇದೆಯಲ್ಲ. ಸರ್, ನನ್ಗೊಂದು ಪ್ರಶ್ನೆ, ಖುಷಿಯಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು ಸರ್? ಇವ್ರೊಂದು ಮಾತು ಹೇಳಿದ್ರು ನನಗೆ ಅವತ್ತು ಅಪಾರ್ಟ್ಮೆಂಟ್ಗೆ ಬಂದಿನ, ಅದ್ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಜೆ ಪಿ ಏನಾದ್ರು ಬೀಳೋ ಸಂದರ್ಭ ಬಂದ್ರು ನಕ್ಕೊತ್ತ ಬಿದ್ಬಿಡ್ತೀನಿ ಅಂದ್ರು. ಅಂದ್ರೆ ಇಫ್ ಸಂದರ್ಭ ಏನೇ ಬಂದ್ರು ನಾನ್ ಖುಷಿಯಾಗಿರ್ತೀನಿ ಅಂದ್ರು. ಅದ್ ನಮ್ಗೆ ನಿಮ್ಗೆ ಬರ್ತಾ ಇಲ್ಲ. ಈಗ ದಿಂಡೂರವ್ರಿಗೆ ಹೆಂಗ್ ಬಂತು?
ಜೀವನ ಜೀವನೋತ್ಸಾಹ ಏನಂತಂದರೆ you have to enjoy every moment, every time.
ಅಜಾತಶತ್ರು.
ಅನುದಿನ ಅನುಕ್ಷಣ ಏನು ಬರುತ್ತೆ ಎದುರಿಸಬೇಕು. ಸಕಾರಾತ್ಮಕ ಸಕಾರಾತ್ಮಕ ಚಿಂತನೆ ಮಾಡಬೇಕು. ಬೇಕಾದ್ದನ್ನು ಇಟ್ಕೋಬೇಕು, ಬೇಡದ್ದನ್ನು ತೆಗೆದು ಹಾಕಬೇಕು.
ವಾ ವಾ ವಾ, ಏನ್ ಸರ್, ನಾವೆಲ್ಲ ನಮಗೆ ಏನೇನೋ ತಲೆ ಒಳಗೆ ತುಂಬ್ಕೊಂಡಿದ್ದೀವಿ.
ಆವಾಗ ಮಾತ್ರ ಸುಖವಾಗಿ.
ಮನೋಭಾವ, ಸಕಾರಾತ್ಮಕ ಮನೋಭಾವ. ಇನ್ಸಿಡೆಂಟಲಿ ಇವತ್ತು ಬೆಳಗಿನ ಸಂಜೆವರೆಗೂ ಅದೇ ಪಾಠ ಮಾಡಿ ಬಂದೆ ಒಂದು ಕಂಪ್ನಿ, ಹಿಮಾಲಯ ಕಂಪ್ನಿಗೆ. Attitude determines your altitude. So ನಮ್ಮ ಬಸವರಾಜ್ ನಾವೆಲ್ಲ ಉನ್ನತ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ ಅಂದ್ರೆ ಅವರ ಮನೋಭಾವ. ಅವ್ರು ಯಾರೋ ಹೇಳಿದ್ರಾಗ್ಲೇ, ಮಕ್ಕಳ ಜೊತೆ ಮಕ್ಕಳು ಸಿಕ್ಕಿದ್ರು ಮಕ್ಕಳ ಜೊತೆ ಇರ್ತಾರೆ. ಅವತ್ ಯಾ ಯಾವ ಒಂದು ದಿನವೂ ನನಗೆ ಅವ್ರ್ ಗೊತ್ತು ಇವ್ರ್ ಗೊತ್ತು ಅಂತ ಹೇಳ್ಕೊಳ್ಳಲ್ಲ. ಅರ್ಥ ಆಗ್ತಾ ಇದೆಯಾ? ಸಂದರ್ಭ ಬಂದ್ರೆ ಯಾರ್ ಬೇಕು ಅವ್ರನ್ನ ಬಲವಾಗಿ ಕೇಳ್ತಾರೆ ಬೇಕಾರೆ, ಅವ್ರಿಗೋಸ್ಕರ ಕೇಳಲ್ಲ. ಇನ್ನೊಂದು, ನಿಮ್ಗೋಸ್ಕರ ಬೇಕಾದ್ರೆ ಕೇಳ್ತಾರೆ. ಅವರ ಆ ಒಂದು ಗುಣ ಇದೆಯಲ್ಲ, ಅದು ಎಲ್ರಿಗೂ ಬರಲ್ಲ ರೀ ಅದು. ಆ ಆ ಗುಣಕ್ಕೋಸ್ಕರನೇ ನಮ್ಮ ಎಲ್ಲ ಜನ ನಿಮ್ಮ ಹತ್ರ ಮ್ಯಾಗ್ನೆಟ್ ತರ ಬರ್ತಾ ಇದ್ದಾರೆ. ದಿಂಡೂರವ್ರೆ, ನೀವು ಹೀಗೆ ಇರಿ, ಮುಂದೆ ಬದಲಾಗಲ್ಲ ಗೊತ್ತು ನನಗೆ. ಆದ್ರೆ ಇನ್ನೂ ಸ್ವಲ್ಪ ನಗ್ನಗ್ತಾ ನಮ್ಮೆಲ್ಲರ ಹಾರೈಕೆ, ನಮ್ಮೆಲ್ಲರ ಮಾತುಗಳಿದೆಯಲ್ಲ, ಅವ್ರ ಎನರ್ಜಿ ಮುಂಚೆ ಇತ್ತಲ್ಲ ಎನರ್ಜಿ, ಇನ್ನೂ ಸ್ವಲ್ಪ ಜಾಸ್ತಿ ಎನರ್ಜಿ ಬರಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಹಾರೈಸ್ತೇನೆ ಈ ಸಂದರ್ಭದಲ್ಲಿ.
ಮಿಸಸ್ಸಿಂದ
ಏನು
ಮಿಸಸ್ಸಿಂದ ಏನಾದ್ರು ಅವ್ರ ಮಿಸಸ್ ಬಗ್ಗೆ.
ಅಲ್ಲ, okay, thank you very much. ನಾನು jayaprakash nagathihalli, ಒಬ್ಬ ಲೇಖಕ, ಮುಖ್ಯವಾಗಿ ತರಬೇತುದಾರ, ಜೆ ಸಿ ಸಂಸ್ಥೆಯ ಅಂತಾರಾಷ್ಟ್ರೀಯ ತರಬೇತುದಾರ.
ಟ್ರೈನರ್ ಟ್ರೈನರ್.
ಒಂದು ಹತ್ತು ಲಕ್ಷ ಜನಕ್ಕೆ ಇದುವರೆಗೆ ಟ್ರೈನಿಂಗ್ ಮಾಡಿದ್ದೀನಿ ತರ್ಟಿ ಇಯರ್ಸ್ ಅಲ್ಲಿ. ದೂರದರ್ಶನದಲ್ಲಿ ಒಂದು ಎರಡ್ ಸಾವಿರ ಜನ ಸಾಧಕರದ್ದು, ತುಂಬಾ ದೊಡ್ಡ ದೊಡ್ಡ ಸಾಧಕರನ್ನ ಇಂಟರ್ವ್ಯೂ ಮಾಡೀನಿ. ಒಂದು ಹದಿನೈದು ಪುಸ್ತಕ ಈಗ ಪ್ರಿಂಟ್ ಆಗಿದೆ ಸಪ್ನಾನಲ್ಲಿ ಮತ್ತೆ ಅಮೆಜಾನ್ ನಲ್ಲಿ. ನನ್ನ English books Amazon dot in ನಲ್ಲಿ ಸಿಗ್ತದೆ. ಇದಿಷ್ಟು. ನೀವು ನನ್ನ ಬಗ್ಗೆ ಇನ್ನೊಂಚೂರು ತಿಳ್ಕೋಬೇಕು ಅಂದ್ರೆ jayaprakash nagathihalli ನನ್ನ ಯೂಟ್ಯೂಬ್, ನನ್ನ ಹೆಸರಲ್ಲೇ ಯೂಟ್ಯೂಬ್ ಚಾನಲ್ ಇದೆ. ಒಂದು ಐದೂವರೆ ಸಾವಿರ ವಿಡಿಯೋಗಳಿದೆ ಈಗ. ಸೊ ನೀವು ದಿನಕ್ಕೆ ಸುಮ್ಮನೆ ಒಂದೊಂದು ನೋಡಿದ್ರು ನಮ್ಮ ವಿಚಾರಗಳು ತಿಳಿಯುತ್ತೆ. ಅದ್ರಲ್ಲಿ ಮುಖ್ಯವಾಗಿ ಏನು ಅಂದ್ರೆ ದಿಂಡೂರ್ ಅವ್ರದ್ದು ಒಂದು ಇಪ್ಪತ್ತೈದು ಮೂವತ್ತು ವಿಡಿಯೋ ಇದೆ. ಅದಕ್ಕೋಸ್ಕರ ಇಷ್ಟ ಹೇಳಿದೆ. ಅವ್ರದ್ದು ಎಕ್ಸ್ಕ್ಲೂಸಿವ್ ಆಗಿ basavaraj dindur ಅಂತಾನೆ ಹಾಕಿದ್ದೇನೆ. ತಕ್ಷಣ ಸರ್ಚ್ ಮಾಡಿದ್ರು ಸಿಗ್ತದೆ. ಅವ್ರು ನಮ್ಮ ಕ್ಯಾಂಪಲ್ಲಿ ನಮ್ಮ ಜೊತೆ ಹೇಗೆ ಇದ್ರು ಅನ್ನೋದೆಲ್ಲ ಗೊತ್ತಾಗ್ತದೆ. ಇಲ್ಲಿ ಸಮಯ ಇಷ್ಟೇ ಇರೋದ್ರಿಂದ ನಾವು ಅರ್ಥ ಮಾಡ್ಕೊಂಡು ದಿಂಡೂರ್ ಅವ್ರು ಇನ್ನೇನಾದ್ರೂ ಕೊನೆ ಮಾತು ಹೇಳೋದಾದ್ರೆ ಹೇಳ್ಬಿಡಿ ಒಟ್ಟಾರೆ ಅಂತ ಕೋರ್ತೀನಿ.